ಸರ್, ಇಲ್ಲಿ ನಮ್ಮ ಜಮೀನನ್ನ ಎಲ್ಲ SN Nishant ಹೆಸ್ರಿಗೆ ಬರ್ಸ್ಕೊಂಬಿಟ್ಟವ್ರೆ. ನಮ್ಮ MLA Narayanaswamy ಅವರು ಎಲ್ಲ ಬರ್ಸ್ಕೊಂಬಿಟ್ಟು ನಮ್ಗೆ ಬೆದರಿಕೆ ಹಾಕ್ತವ್ರೆ, ಪೊಲೀಸ್ನವ್ರನ್ನ ಕಳಿಸ್ತವ್ರೆ. ಪೊಲೀಸವ್ರನ್ನ ಕಳಿಸಿ ದಯಾನಂದ್ ಸಾರ್ ಅವರು ಬಿಲ್ಡಿಂಗ್ ಕಿತ್ಕೊಂಡು ಹೋಗೋಂಗೆ ಕೂಗ್ಲು ಹಾಕಿ ನಮ್ಮನ್ನು ಬೆದರ್ಸವ್ರೆ ಸಾರ್. ನಮ್ಮ ಮನೆಯಲ್ಲೇ ಪೊಲೀಸ್ ಸ್ಟೇಷ್ನಲ್ಲಿ ಹಸುಗಳು ಹಿಡ್ಕೊಂಡು ಹೋಗಿದ್ರಿ. ನಾವೇನೋ 4 ಜನ ಬರಬೇಕು ಅಂತೇಳಿ ಬೆದರಿಸಿದ್ರು. ಆಮೇಲೆ ಹೋದರೆ 4 ಜನನೂ ಅಲ್ಲಿ ಹಸುಗಳಲ್ಲಿ ಬಿಟ್ಟಿಲ್ಲ ಸರ್. ನಾವು ಸ್ಟೇಷನ್ ಹತ್ರ ಹೋಗೋಕ್ಕೆ, ಸ್ಟೇಷನ್ ಹತ್ರ ಹೋಗೋಕೆ ಬಿಡಲ್ಲ, ನಾವು ತಾಲೂಕು ಆಫೀಸ್ ಹತ್ರ ಹೋಗೋಣ ಅಂತ ಅರ್ಜಿ ಬರ್ಕೊಂಡು ಬರೋಷ್ಟೊತ್ತಿಗೆ ಅಲ್ಲಿಗೂ ಕಳಿಸಿಲ್ಲ, ತಾಲೂಕು ಆಫೀಸ್ ಹತ್ರ ಕಳಿಸಿಲ್ಲ, ಸ್ಟೇಷನ್ ಹತ್ರ ನಿಲ್ಲಿಸಿಲ್ಲ. ಅವರೇ ಹಿಡ್ಕೊಬಂದು ಪೊಲೀಸವರೆಲ್ಲ ಹಿಡ್ಕೊಬಂದು ಹಾಸ್ಪಿಟ್ಲ್ ಹತ್ರ ಬಿಟ್ಬಿಟ್ರು ಸರ್. ಅವರು ತುಂಬ ಬೆದರಿಕೆ ಹಾಕ್ತಾರೆ ಸರ್ ನಮ್ಗೆ. ನಾವೇ ಹೋಗಿದ್ರಿ ಸರ್, 4 ಜನ ಬರ್ರಿ ಅಂತಂದ್ರು, ಹಸುಗಳು ನೋಡ್ಕೊಳೋರಿಲ್ಲ, ನಾವೇ ಹೋಗಿದ್ರಿ ಸರ್. ಇಲ್ಲ, ಟಾರ್ಚರ್ ಏನು ಕೊಟ್ಟಿಲ್ಲ, ಬೆದರಿಕೆ ಹಾಕಿದ್ರು ಸರ್ ನಮ್ಗೆ.
ಹಾಂ.
ನಿಮ್ಮ ಅಪ್ಪಂದ ಒಡವೆ ಅಂತಾರೆ ಸರ್. ನಮ್ಮ ಅಪ್ಪನೇ ಸರ್ ಇದನ್ನ ತಕ್ಕೊಟ್ಟಿರೋದು, ನಮ್ಮ ಅಪ್ಪನೇ ಇದನ್ನ ತಕ್ಕೊಟ್ಟು ದಯಾನಂದ್ ಸರ್ ದಯ ಇಲ್ಲದೆ ಹೇಳಿದ್ದಾರೆ ಸರ್ ನಮಗೆ.
ಹ್ಞೂ. ಹ್ಞೂ.
ನಿಮ್ಮ ಅಪ್ಪನೊಡವೆಯಾಗ ಬಂದಿದ್ರೆ ನಾವು ಅಂತ ಕೇಳ್ತಾರೆ ಸರ್ ಅಲ್ಲಿ.
ಹ್ಞೂ.
ನಿಮ್ಮ ಅಪ್ಪನೊಡವೆನ ಇದು, ನಿಮ್ಮ ಅಪ್ಪನೊಡವೆಯಾಗ ಬಂದಿದ್ದೀರಾ ಅಂತ ಕೇಳ್ತಾರೆ ಸರ್ ಅಲ್ಲಿ.
ಹ್ಞೂ.
ಅಲ್ಲಿ ನಮ್ಮ ಅಪ್ಪನೊಡವೆ, ನಮ್ಮ ಅಪ್ಪನೇ ಸರ್ ಇದು ತಕ್ಕೊಟ್ಟಿರೋದು.
ಹ್ಞೂ.
ರಿಟೈರ್ಡ್ ಆಗೋ ದುಡ್ಡನ್ನ ಇತ್ಕೊಂಬಂದಿಲ್ಲಿ 30 ವರ್ಷ ನಮ್ಮ ಅಪ್ಪನು ಸ್ಯಾಕ್ ಪೀಸ್ ದುಡ್ಡು ತಿಂದು ತಂದು ನನ್ಗೆ ದುಡ್ಡು ಕೊಟ್ಟು ತಕ್ಕೊಟ್ಟಿರೋದು ಸರ್ ಅದು. ಯಾರಿದ್ದಾರೋ ಯಾರಿಲ್ಲೋ ನಮ್ಗೇನು ಸರ್ ಗೊತ್ತು. ಇಲ್ಲಿ DC convention ಮಾಡಿದ್ದಾರೆ, ಒಂದು ತಹಸೀಲ್ದಾರ್ ಬಂದಿಲ್ಲ, ಒಂದು DC ಬಂದಿಲ್ಲ, ಒಂದು ಸೆಕ್ರೆಟ್ರಿ ಬಂದಿಲ್ಲ, ಒಂದು RI ಬಂದಿಲ್ಲ, ಯಾರೂ ಬಂದಿಲ್ಲ ಸರ್. ನಾವಿಲ್ಲೇ ಇರ್ತೀರಿ, ಸಂಸಾರ ಎಲ್ಲ ಇಲ್ಲೇ ಇದ್ದೀರಿ, ಯಾರು ಬಂದಿಲ್ಲ. ಯಾರು ಬರ್ದಿರನೇ DC convention ಮಾಡಿಬಿಟ್ಟು ನಮಗೆ ಪೊಲೀಸವ್ರು 2 ಜೀಪು 3 ಜೀಪು 4 ಜೀಪು ಹಂಗೆ ಬಂದು ಸುಮ್ಮನೆ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ನಮಗೆ.
ಎಲ್ಲಿ ಬೇಡ ಬಿಡಮ್ಮ.
ನಾವು ರಾತ್ರಿ ಹೊತ್ತಿಲ್ಲಿ ಇರಂಗೆ ಇಲ್ಲ ಸರ್, ನಮ್ಗೆ ಭಯ ಆಗುತ್ತೆ ಸರ್. ನಮ್ಗೆ ರಕ್ಷಣೆ ಕೊಡಿ ಸರ್. 10 ತಿಂಗಳಾಗೈತೆ, ರಕ್ಷಣೆ ಕೊಡಿ ಅಂತ ಕೇಳಿ ನಾವು ರಕ್ಷಣೆ ಕೊಟ್ಟಿಲ್ಲ ಸರ್ ನಮಗೆ ಅವರು. MLA Narayanaswamy ಅವರು ಸರ್, ಅವರು ಯಶನ್ ನಿಶಾಂತ್ ಮಾಡ್ಕೊಂಬಿಟ್ಟು ಇಂಥ ಕೆಲಸ ಕೊಡ್ತಾ ಇದ್ದಾರೆ ಸರ್ ನಮಗೆ.
ಹ್ಞೂ. ಹ್ಞೂ.
ಇಲ್ಲೇ ಪಕ್ಕದ ಜಮೀನು ಈ ವೆಂಕಟೇಶ್ ಗೌಡ ಅವ್ರ ಜಮೀನು ಬರ್ಕೊಂಬಂದ್ಬಿಟ್ಟು ಸೈನ್ ಗ್ಲಾಸ್ಕೊಂಬಿಟ್ಟಿದ್ದಾರೆ ಸರ್ ಬೆದರಿಸಿ ಅವ್ರ ಕೈಯಲ್ಲೇ.
ಹ್ಞೂ.
ಈ ಜಮೀನಿಗೂ ನಮಗೂ ಸಂಬಂಧ ಇಲ್ಲ ಅಂತ ಬರ್ಕೊಟ್ಬಿಟ್ಟು ಬಂದಿದ್ದಾರೆ. ಬರ್ಕೊಟ್ಬಿಟ್ಟು ಬಂದಿದ್ರೇನು ಈ ಒಂದು ಅನ್ನೋ ಸೊಪ್ಪು ಒಂದು ಅನ್ನೋದನ್ನ 3 ತಿದ್ದಿಬಿಟ್ಟವ್ರು ಅವ್ರು ಸರ್ ಅಲ್ಲಿ ಸ್ಟೇಷನಲ್ಲಿ. ನಾವು ಆಕ್ಲಾಜ್ಮೆಂಟ್ ತಕೊಂಬಂದಿದ್ದೀರಿ ಸರ್ ಅಲ್ಲಿಂದ. ಈ ನಾವು ಫಂಕ್ಷನಲ್ಲಿ ಇದ್ದೀರಿ, ದಾಸರಸಹಳ್ಳಿಯವರು ಫಂಕ್ಷನ್ ಮಾಡಿದರು ಶಂಕರ್ ಮಠದಲ್ಲಿ 2ನೇ ತಾರೀಕು. ಅವತ್ತು ಫಂಕ್ಷನಲ್ಲಿ ಇದ್ರೇನು ಯಶನ್ ನಿಶಾಂತ್ನ ನಾವು ಅವ್ರ ಆಳುಗಳನ್ನೆಲ್ಲನೂ ಒಡೆದು ಇದು ಮಾಡಿದ್ದೀವಿ ಅಂತ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಸರ್.
ಕೇಳಿ.
ನಾನ್ ಬೇಲ್ ಆರ್ಡ್ರ್ ಮಾಡಿದ್ದಾರೆ ಸರ್ ನಮಗೆ. ನಾವು ಹೆಂಗೆ ಸರ್ ಬದುಕೋದು, ನಾವು ಹೆಂಗೆ ಸರ್ ಬದುಕೋದು, ನಾವು ಹೆಂಗೆ ಸರ್ ಬದುಕೋದು?
ನಾವು ಬದುಕಕ್ಕೆ ಬಿಡ್ತಾ ಇಲ್ಲ ಸರ್, ನಮ್ಮನ್ನ ಬದುಕಕ್ಕೆ ಬಿಡ್ತಾ ಇಲ್ಲ ಸರ್, ನಮ್ಮನ್ನ ಬದುಕಕ್ಕೆ ಬಿಡ್ತಾ ಇಲ್ಲ. ಯಾರಂದ್ರೆ SN ಅವರೇ ಕಾರಣ ಸರ್, SN Narayanaswamy ಅವರೇ ಕಾರಣ, ಸರ್ಕಾರದವರೇ ಕಾರಣ ಸರ್. ನಮಗೆ ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ರೂ ಅವ್ರು ಸ್ಪಂದನೆ ಕೊಟ್ಟಿಲ್ಲ, DCನೂ ಕೊಟ್ಟಿಲ್ಲ ಸ್ಪಂದನೆ ನಮಗೆ.
ತಹಸೀಲ್ದಾರು DCನೇ ಸರ್ ಕಾರಣ. ತಹಸೀಲ್ದಾರು DC ಅವರೇ, ಸಿದ್ದರಾಮಯ್ಯನವರು, ಗೃಹ ಸಚಿವ.
40 ಜನ ಹಾಕಿದ್ದೀರಿ, ಅವರು ಕೊಟ್ಟಿಲ್ಲ. ನ್ಯಾಯ ಸಿಗ್ಬೇಕು ಸರ್ ನಮಗೆ. ನಮ್ಮದೇ ಇದು, ನಮ್ಮ ಅತ್ತೆ ಮಾವ ಸಂಪರ್ಸಿರೋ ಸರ್ ಇದು. ನಮ್ಮ ಅತ್ತೆ ನಮ್ಮ ಮಾವ ಸಂಪರ್ಸಿ ನಮ್ಮ ಭಾವನಿಗೆ ಭಾಗ ಕೊಟ್ಟಿದ್ರು ಸರ್.
ಸರ್, ಮನೆ ಹತ್ರ ವಿಜಯ್ ತೊಗೋಬೇಕು
ಅದು ನಮ್ಮ ಭಾವನಿಗೆ ಭಾಗ ಕೊಟ್ಟಿದ್ರೆ ಕೆ ಮಂಜುನಾಥ್ ಅನ್ನೋನು ಯಾಮರ್ಸಿ ಮಾಡ್ಕೊಂಬಿಟ್ಟಿದ್ದಾನೆ ಸರ್.
ಲೇಡೀಸ್ ಒಬ್ರು ತಗೊಳ್ಳಿ ಲೀಡ್ರ್.
ಅದು ಗೊತ್ತಿದ್ದು ಅಯ್ಯಪ್ಪನಿಗೆ ಶೋಕ್ ಹೊಡೆದು ಬಿಟ್ಟೈತೆ, ಮಾತಾಡೋಂಗಿಲ್ಲ ಅಯ್ಯಪ್ಪನು.
ಅವರಿಬ್ಬರು ಸಾಕು, ಮುಗಿದಾರೆ ಅನ್ಸುತ್ತೆ ನಿಜವಾಗ್ಲೂ. ನೀವು ಯಾರಾದ್ರು ಕರೆಸಿ ಮನೆಯವರು.
ಇವಾಗ ನಾವು SN Nishant ಅವ್ರ ಹೆಸರಿಗೆ ಮಾಡ್ಕೊಂಬಿಟ್ಟಾರೆ ಸರ್ ಮಂಜುನಾಥನ ಕಡೆಯಿಂದ. ಇವಾಗ ನಾವೇನು ಸರ್ ಮಾಡೋದು? ಇವಾಗ ನಮ್ಮ ಅಪ್ಪ ನಮ್ಮ ಅಮ್ಮ ತಕ್ಕೊಟ್ಟಿರೋ ಸರ್ ಅರ್ಶಿನ.